ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ 9ನೇ ತರಗತಿಯ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಾಗಿ exercise 4.3 ಅಭ್ಯಾಸ 4.3 ಇದರಲ್ಲಿ ಬರುವಂಥ ಪ್ರಶ್ನೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಎಕ್ಸಸೈಸ್ನಲ್ಲಿ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. ಕೆಳಗೆ ನೀಡಲಾದ ಎರಡು ಚರಾಕ್ಷರಗಳಿರುವ ಪ್ರತಿಯೊಂದು ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆಯನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ 4 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳಿವೆ. ಇವುಗಳಿಗೆ ಸಂಬಂಧಿಸಿದ ಹಾಗೆ ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆಯನ್ನು ರಚನೆ ಮಾಡಿ ಅಂತ ಕೇಳಿದ್ದಾರೆ. ಓಕೆ, ಇದನ್ನು ಪ್ರತಿಯೊಂದಾಗಿ ಒಂದೊಂದು ಪ್ರಶ್ನೆಯಾಗಿ ಸಾಲ್ವ್ ಮಾಡಿ ನಕ್ಷೆಯನ್ನು ನಾವು ಬಿಡಿಸೋಣ. ಓಕೆ, ಈ ಒಂದು ಎಕ್ಸಸೈಸ್ನ ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ. X plus y equals to 4 ಅಂತ ಇದೆ. ಮೊದಲನೇದಾಗಿ ಕೋಷ್ಟಕವನ್ನು ರಚನೆ ಮಾಡ್ಕೋಬೇಕು. ಎಕ್ಸ್ ಈಕ್ವಲ್ ಟು 0 ಅಂತ ಹಾಕಿದಾಗ y equals to 4 ಬರುತ್ತೆ. Next x equal to y equals to 4 ಅಂತ ಅಂದಾಗ ಅವಾಗ ಎಕ್ಸ್ ಈಕ್ವಲ್ ಟು 0 ಅಂದಾಗ y equal to 4 ಬರುತ್ತೆ. y equals to 0 ಅಂದಾಗ ಎಕ್ಸ್ ಈಕ್ವಲ್ ಟು 4 ಬರುತ್ತೆ. ಸೊ ಈ ರೀತಿಯಾಗಿ ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನಾವು ನಕ್ಷೆಯನ್ನು ರಚನೆ ಮಾಡಬೇಕು. ಈ ರೀತಿಯಾಗಿ x, x dash, y, y dash, y, y dash ಈ ರೀತಿಯಾಗಿ y ಅಕ್ಷವನ್ನು ಬರಿಬೇಕು. ಎಕ್ಸ್, ಎಕ್ಸ್ ಡ್ಯಾಶ್ ಈ ರೀತಿಯಾಗಿ ಬರಿಬೇಕು. ನೆಕ್ಸ್ಟ್ ಏನು ಮಾಡಬೇಕಂದ್ರೆ ನಾವು ಸ್ಕೇಲನ್ನು ಬರಿಬೇಕು. ಸ್ಕೇಲ್ ಅಥವಾ ಪ್ರಮಾಣ. ಎಕ್ಸ್ ಅಕ್ಷದಲ್ಲಿ ಒಂದು ಮಾನ is equal to 1 centimetre, Y ಅಕ್ಷದಲ್ಲಿ ಒಂದು ಮಾನ ಈಕ್ವಲ್ ಟು 1 ಸೆಂಟಿಮೀಟ್ರ್ ಅಂತ ತೆಗೆದುಕೋಬೇಕು. 1 ಸೆಂಟಿಮೀಟ್ರಿಗೆ ಒಂದು ಮಾನದಂತೆ ನಾವು ಈ ರೀತಿಯಾಗಿ ಮಾರ್ಕ್ಸನ್ನು ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡ ನಂತರ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಕೋಷ್ಟಕದಲ್ಲಿ ಹಾಕಿರುವಂಥದ್ದು ಎಕ್ಸ್ ಅಕ್ಷದ ಮೇಲೆ 0, ಎಕ್ಸ್ ಅಕ್ಷದ ಮೇಲೆ 0 ಇಲ್ಲಿ ಬರುತ್ತೆ, ವಾಯ್ ಅಕ್ಷದಲ್ಲಿ 4 ಇಲ್ಲಿ ಬರುತ್ತೆ. ಓಕೆ, ಎಕ್ಸ್ ಅಕ್ಷದಲ್ಲಿ 0 4 ಅಂದಾಗ ಇಲ್ಲಿ ಬರುತ್ತೆ. ಈ ನೆಕ್ಸ್ಟ್ ನೋಡಿ, x equal to 4 y equal to 0 ಅಂದಾಗ ಇಲ್ಲಿ ಬರುತ್ತೆ. ಓಕೆ, 4 0 0 4 ಈ ಒಂದು ಪಾಯಿಂಟ್ಸ್ಗಳನ್ನು ನಾವು ಈ ರೀತಿಯಾಗಿ ಒಂದು ಸರಳ ರೇಖೆಯನ್ನು ಎಳಿಬೇಕು. ನಂತರ x plus y is equal to 4 ಎನ್ನುವಂಥ ಸಮೀಕರಣದಲ್ಲಿ ಸರಳ ರೇಖೆ ಈ ರೀತಿಯಾಗಿ ನಮಗೆ ಸಿಗತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ. X minus y equals to 2 ಅಂತ ಇದೆ. ಎಕ್ಸ್ ಈಕ್ವಲ್ ಟು 2 ಅಂತ ಅಪ್ಲೈ ಮಾಡಿ ಅವಾಗ y equal to 0 ಅಂತ ಬರುತ್ತೆ. ನೆಕ್ಸ್ಟ್ ಎಕ್ಸ್ ಈಕ್ವಲ್ ಟು 0 ಅಂತ ಅಪ್ಲೈ ಮಾಡಿ y equal to -2 ಅಂತ ಬರುತ್ತೆ. ಈ ರೀತಿಯಾಗಿ ನಾವು ಕೋಷ್ಟಕವನ್ನು ರೆಡಿ ಮಾಡ್ಕೋಬೇಕು. ನಂತರ ಏನು ಮಾಡಬೇಕಂದ್ರೆ ಎಕ್ಸ್ ಎಕ್ಸ್ ಡ್ಯಾಶಲ್ಲಿ ನಾವು ಎಕ್ಸ್ ಎಕ್ಸ್ ಡ್ಯಾಶಲ್ಲಿ ಒಂದು ಮಾನ ಈಕ್ವಲ್ ಟು 1 ಸೆಂಟಿಮೀಟ್ರ್, ಅದೇ ರೀತಿಯಾಗಿ ವಾಯ್ ಅಕ್ಷದಲ್ಲಿ ಒಂದು ಮಾನ ಈಕ್ವಲ್ ಟು 1 ಸೆಂಟಿಮೀಟ್ರ್ ಅಂತ ತೆಗೆದುಕೋಬೇಕು. ಕೋಷ್ಟಕದಲ್ಲಿ ಬರುವಂತಹ ಪಾಯಿಂಟ್ಸ್ಗಳನ್ನು ಏನು ಮಾಡಬೇಕಂದ್ರೆ ಎಕ್ಸ್ ಈಕ್ವಲ್ ಟು 2 ಅಂದರೆ ಇಲ್ಲಿ ಬರುತ್ತೆ, y equal to 0 ಅಂದರೆ x equal to 2 y equal to 0 ಆಗಿದೆ, ಇಲ್ಲಿ 2 0 ಪಾಯಿಂಟ್ಸ್ ಬರುತ್ತೆ. ನೆಕ್ಸ್ಟ್ ಇಲ್ಲಿ -1 -2 -3 ಈ ರೀತಿಯಾಗಿ 1 2 3. ನೆಕ್ಸ್ಟ್ ಏನಿದೆ 0, ಎಕ್ಸ್ ಆಕ್ಸಿಸ್ 0 ಆಗಿರಬೇಕು, ವೈ ಆಕ್ಸಿಸ್ -2 ಆಗಿರಬೇಕು. ಓಕೆ, ಇವಾಗ ಏನು 0 -2 ಅಂತ ಬಂತು. ಈ ಎರಡು ಪಾಯಿಂಟ್ಸ್ಗಳನ್ನು ನಾವೀಗ ಸರಳ ರೇಖೆಯನ್ನು ರಚನೆ ಮಾಡ್ಕೋಬೇಕು. ಸ್ಕೇಲ್ನ ಸಹಾಯದಿಂದಲೇ ನಾವು ಈ ಒಂದು ನಕ್ಷೆಯನ್ನು ರಚನೆ ಮಾಡಬೇಕು. ವಿತೌಟ್ ಸ್ಕೇಲ್ ಪೆನ್ಸಿಲನ್ನು ಯೂಸ್ ಮಾಡುವಂತಿಲ್ಲ. ಸೊ ನಿಮಗೆ ನಾನು ತಿಳಿಸುವಂಥ ಒಂದು ಸಂದರ್ಭದಲ್ಲಿ ಈ ರೀತಿಯಾಗಿ ಹಾಗೆ ಮಾಡಿದೆ, ನಿಮಗೆ ಸ್ಪಷ್ಟವಾಗಿ ಕಾಣಲಿ ಅಂತ ಪೆನ್ನಿನಿಂದ ಬರೆದಿದ್ದಾಗಿದೆ. ಸೊ ಇವಾಗ ಈ ಎರಡು ಪಾಯಿಂಟನ್ನು ನಾವು ರಚನೆ ಮಾಡಿದಾಗ x minus y equals to 2 ಎನ್ನುವಂಥ ಸರಳ ರೇಖೆ ಇದಾಗಿತ್ತು. ನೆಕ್ಸ್ಟ್ ಮೂರನೇ ಪ್ರಶ್ನೆ, y equals to 3x, x equal to 1 ಅಂತ ಅಪ್ಲೈ ಮಾಡಿ ಅವಾಗ y equals to 3 ಬರುತ್ತೆ. x equal to 2 ಅಂತ ಅಪ್ಲೈ ಮಾಡಿ ಅವಾಗ y equal to 6 ಅಂತ ಬರುತ್ತೆ. ನೆಕ್ಸ್ಟ್ ಎಕ್ಸ್ ಅಕ್ಷ ಸ್ಕೇಲನ್ನು ಬರೀಬೇಕು. ಎಕ್ಸ್ ಅಕ್ಷ 1 ಮಾನ ಈಕ್ವಲ್ ಟು 1 ಸೆಂಟಿಮೀಟರ್, y ಅಕ್ಷ 1 ಮಾನ equal to 1 centimetre. X x dash y y dash ಈ ರೀತಿಯಾಗಿ ನಂಬರ್ಸ್ಗಳನ್ನು ನಾವು ತೆಗೆದುಕೋಬೇಕು. ಕೋಷ್ಟಕದಲ್ಲಿ 1 0 ನೋಡಿ, ಒಂದು ಎಕ್ಸ್ ಅಕ್ಷದಲ್ಲಿ 1 ಇದೆ, ವೈ ಅಕ್ಷದಲ್ಲಿ 3 ಇದೆ. ಅದಕ್ಕಾಗಿ ಈ ಒಂದು ಪಾಯಿಂಟಲ್ಲಿ ನಾವು ಗುರುತಿಸಬೇಕು. ನೆಕ್ಸ್ಟ್ ನೋಡಿ, ಎಕ್ಸ್ ಅಕ್ಷದಲ್ಲಿ 2, ವೈ ಅಕ್ಷದಲ್ಲಿ 6 ಅಂದಾಗ ಇದು ಇಲ್ಲಿ ಬರುತ್ತೆ. ಅದೇ ರೀತಿಯಾಗಿ ಇದನ್ನು ಕೂಡ ನಾವು ಸರಳ ರೇಖೆಯನ್ನು ಈ ರೀತಿಯಾಗಿ ರಚನೆ ಮಾಡಿಕೊಂಡು y equals to 3x ಎನ್ನುವಂಥದ್ದು ಈ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣದ ನಕ್ಷೆ ನಮಗೆ ಈ ರೀತಿಯಾಗಿ ಸಿಗುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, 3 equals to 2x plus y ಅಂತ ಇದೆ. ಸೊ ಇಲ್ಲಿ x equal to 0 ಅಂತ ಅಪ್ಲೈ ಮಾಡಿ ಅವಾಗ 3 is equal to 2 into 0 plus y, y equals to ಅವಾಗ ಏನು ಬರುತ್ತೆ, 3 ಅಂತ ಬರುತ್ತೆ. ಸೊ ನೆಕ್ಸ್ಟ್ ಅವಾಗ y equals to 3 ಅಂತ ಬರುತ್ತೆ. x equal to 1 ಅಂತ ಅಪ್ಲೈ ಮಾಡಿ ಅವಾಗ y equals to 1 ಅಂತ ಬರುತ್ತೆ. x equal to 2 ಅಂತ ಅಪ್ಲೈ ಮಾಡಿ 3 equal to 2 into 2 plus y ಅಂದಾಗ 2 2 4 ಆಗುತ್ತೆ. ಓಕೆ, 3 ಮೈನಸ್ 4 ಅಂದಾಗ -1 ಬರುತ್ತೆ, y equals to -1. ಅದೇ ರೀತಿಯಾಗಿ x equal to -1 ಅಂತ ಅಪ್ಲೈ ಮಾಡಿ y equal to 7 ಅಂತ ಬರುತ್ತೆ. ಇಲ್ಲಿ ನಮಗೆ ಸಿಕ್ಕಿರುವಂಥ ನಿರ್ದೇಶಾಂಕಗಳನ್ನು ಕೋಷ್ಟಕದಲ್ಲಿ ಬರೀಬೇಕು. X y 0 3 1 1 2 -1 -1 7 ಈ ರೀತಿಯಾಗಿ ಬರುತ್ತೆ. ಇವುಗಳನ್ನು ನಾವು ಅದೇ ರೀತಿಯಾಗಿ ಇಲ್ಲಿ ಪ್ರಮಾಣವನ್ನು ಕೂಡ ಬರಿಬೇಕು, ಸ್ಕೇಲನ್ನು ಮೊದಲಿಗೆ ಬರಿಬೇಕು. ಎಕ್ಸ್ ಅಕ್ಷ ಏನಿದೆ 1 ಮಾನ is equals to 1 centimetre. ಅದೇ ರೀತಿಯಾಗಿ ವೈ ಅಕ್ಷದಲ್ಲಿ 1 ಮಾನ is equal to 1 centimetre ಅಂತ ನಾವು ನೆನಪಿನಿಂದ ಬರಿಬೇಕು. ಇದಕ್ಕೆ ಅಂಕಗಳನ್ನು ಕೊಡ್ತಾರೆ. ಸೊ ಎಕ್ಸ್ ಎಕ್ಸಸ್ ವೈ ಎಕ್ಸಸ್ನನ್ನು ಗ್ರಾಫ್ನಲ್ಲಿ ರಚನೆ ಮಾಡಿ. ನೆಕ್ಸ್ಟ್ ಮೊದಲನೇ ನಿರ್ದೇಶಾಂಕ ಏನಿದೆ 0 3 ಅಂತ ಇದೆ. 0 3 ಎಲ್ಲಿ ಬರುತ್ತೆ ನೋಡಿ, 0 3 ಇಲ್ಲಿ ಬಂದಿದೆ. 1 1 ಅಂದರೆ ಅದು ಇಲ್ಲಿ ಬರುತ್ತೆ. ಎಕ್ಸ್ ಅಕ್ಷದಲ್ಲಿ 2 ಮೈನಸ್ ವೈ ಅಕ್ಷದಲ್ಲಿ -1 ಅಂದಾಗ ಅದು ಪಾಯಿಂಟ್ಸ್ ಇಲ್ಲಿ ಮುಂದೆ ಬರುತ್ತೆ. ಓಕೆ, 2 -1 ಅಂತ ಬರುತ್ತೆ. ಸಾರಿ, 2 -1. ಅದೇ ರೀತಿಯಾಗಿ -1 7, -1 7 ಅಂದರೆ ನಮಗೆ ಇಲ್ಲಿ ಸಿಗತ್ತೆ. ಸೊ ಎಕ್ಸ್ ಅಕ್ಷದಲ್ಲಿ -1 ಬರಬೇಕು. ನೆಕ್ಸ್ಟ್ ಇದು -1, ವೈ ಅಕ್ಷದಲ್ಲಿ 7 ಅಂದಾಗ ಈ ಕಡೆ ಕೆಳಗಡೆ ಬರುತ್ತೆ. ಸೊ ನಮಗೆ ಬೇಕಾದಂಥ ನಿರ್ದೇಶಾಂಕಗಳು ಎರಡು ಸಿಕ್ಕಿದಾವೆ ಆಲ್ರೆಡಿ. ಸೊ ಹೆಚ್ಚಿಗೂ ಕೂಡ ನಾವು ತೆಗೆದುಕೋಬೋದು, ಅಥವಾ ನಮಗೆ ಬೇಕಾದಂಥ ಒಂದು ಸರಳ ರೇಖೆ ಅನ್ನುವಂಥದ್ದು ಸಿಕ್ಕರೆ ಅಷ್ಟೇ ಪಾಯಿಂಟನ್ನು ಗುರುತಿಸುವಂಥದ್ದನ್ನು ಮಾಡಬೇಕು. ಸೊ ಇವಾಗ 0 3 1 1 ಮತ್ತು ಅದೇ ರೀತಿಯಾಗಿ 2 -1 ಕೂಡ ಸಿಕ್ಕಿದೆ. ಇವುಗಳನ್ನು ಸರಳ ರೇಖೆಯನ್ನು ರಚನೆ ಮಾಡಿದಾಗ 3 equal to 2x plus y ಅನ್ನುವಂಥ ಸರಳ ರೇಖೆ ಮೇಲೆ ಸರಳ ರೇಖೆಯು ಈ ನಕ್ಷೆಯ ಮೇಲೆ ಈ ರೀತಿಯಾಗಿ ನಮಗೆ ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, 2, 14ರ ಮೂಲಕ ಹಾದು ಹೋಗುವ ಎರಡು ಸರಳ ರೇಖೆಗಳ ಸಮೀಕರಣಗಳನ್ನು ಬರೆಯಿರಿ ಮತ್ತು ಇಂತಹ ಇನ್ನೆಷ್ಟು ಸರಳ ರೇಖೆಗಳಿವೆ ಮತ್ತು ಏಕೆ ಎನ್ನುವುದನ್ನು ಕಾರಣ ಕೊಡಿ ಅಂತಿದ್ದಾರೆ. ಇಲ್ಲಿ ಒಂದು ನಿರ್ದೇಶಾಂಕದ ಮೂಲಕ ಎಷ್ಟು ಸರಳ ರೇಖೆಗಳನ್ನು ಎಳೆಯಬಹುದು ಮತ್ತು ಇಂತಹ ಎಷ್ಟು ಸರಳ ರೇಖೆ, ಎರಡು ಸರಳ ರೇಖೆಗಳನ್ನು ನೀವು ಬರೀರಿ, ಇಂಥ ಎಷ್ಟು ಸರಳ ರೇಖೆಗಳು ಹಾದು ಹೋಗ್ತವೆ ಮತ್ತು ಏಕೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಓಕೆ, ಇದಕ್ಕೆ ಉತ್ತರಿಸುವಂಥ ಪ್ರಯತ್ನವನ್ನು ನಾವು ಮಾಡೋಣ ಈಗ. Exercise 4.2 ಅಲ್ಲಿ ಓಕೆ, ನಮಗೆ ತಿಳಿದಿರುವ ಹಾಗೆ ಒಂದು ಬಿಂದುವಿನ ಮೂಲಕ ಅನಂತ ರೇಖೆಗಳನ್ನು ಎಳೆಯಬಹುದು. ಇವಾಗ ಒಂದು ಬಿಂದು ಇರುತ್ತೆ, ಈ ಬಿಂದುವಿನ ಮೂಲಕ ನಾವು ಅನಂತ ಸರಳ ರೇಖೆಗಳನ್ನು ರಚನೆ ಮಾಡ್ಬೋದು ಎನ್ನುವಂಥದ್ದನ್ನು ನಿಮಗೆ ತಿಳಿದಿದೆ. ಹಾಗಾದರೆ ಇವಾಗ x equal to 2 y equals to 14 ಎಂಬ ಒಂದು ನಿರ್ದೇಶಾಂಕ, ಒಂದು ಬಿಂದು ಇದೆ. ಆ ಬಿಂದುವಿನ ಮೂಲಕ ನಮಗೆ ಬೇಕಾಗಿರುವಂಥ ರೇಖಾತ್ಮಕ ಸಮೀಕರಣಗಳು ಪರಿಹಾರಗಳು x equal to 2 ಆದರೆ y equals to 14, x equal to 2 y equals to 14 ಅಂತಾದರೆ x minus y equal to 0 ಎನ್ನುವಂಥದ್ದು ನಮಗೆ ಸಮೀಕರಣ ಒಂದು ಸಿಗುತ್ತೆ. ಯಾಕಂದರೆ ಈ ಒಂದು ಸಮೀಕರಣದಲ್ಲಿ y equals to 14 ಅಂತ ಹಾಕಿ x equal to 2 ಅಂತ ಹಾಕಿ ಅವಾಗ ಏನಾಗುತ್ತೆ, ಈಕ್ವಲ್ಸ್ ಟು 0 ಬರಬೇಕು. ಸೊ ಈ ರೀತಿಯಾಗಿ ನಾವು ಈ ಒಂದು ಸಮೀಕರಣಗಳನ್ನು ನೋಡ್ತಾ ಹೋಗಬೇಕು. X minus y equal to 0 ಅಂತ ಮಾಡಿದಾಗ ಈ ಎರಡು ನಿರ್ದೇಶಾಂಕಗಳು ಏನಾಗೋದಿಲ್ಲ, ಸ್ಯಾಟಿಸ್ಫೈ ಆಗೋದಿಲ್ಲ. ಆವಾಗ ಏನು ಮಾಡಬೇಕಂದ್ರೆ ಇನ್ನೊಂದು ಸಮೀಕರಣವನ್ನು ತೆಗೆದುಕೋಬೇಕು. ಏನಿದೆ, 7x minus y equal to 0 ಅಂತ. ಇವಾಗ ನೋಡಿ, 7 into 2 minus 14 equal to 0, 14 minus 14 equal to 0, 0 to 0 ಅಂದರೆ ಬಲಭಾಗಕ್ಕೆ ಎಡಭಾಗ ಸಮನಾಗಿದೆ. ಸೊ ನಮಗೆ ಕೊಟ್ಟಿರುವಂಥ ನಿರ್ದೇಶಾಂಕಕ್ಕೆ ಏನು ಮಾಡಬೇಕಂದ್ರೆ LHSಗೆ RHS ಸಮನಾಗಿ ಬರುವಂತೆ ಸ್ಯಾಟಿಸ್ಫೈ ಆಗುವಂಥ ಒಂದು ಸಮೀಕರಣವನ್ನು ಬರೀಬೇಕು. ಸೊ ಇವಾಗ ನೋಡಿ, x equal to 2 ಅಂತ ಅಪ್ಲೈ ಮಾಡಿ ಅವಾಗ 14 ಆಗುತ್ತೆ. y equals to 14 already ಇದೆ. 14 ಮೈನಸ್ 14 ಅಂದಾಗ ಇದು 0 ಬರುತ್ತೆ. ಸೊ ಈ ರೀತಿಯಾಗಿ ನಾವು ಏನು ಮಾಡಬೇಕಂದ್ರೆ ಸಮೀಕರಣಗಳನ್ನು ಹುಡುಕುವಂಥ ಟ್ರಯಲ್ ಆ್ಯಂಡ್ ಎರರ್ ಮೆಥಡಿಂದ ನಾವು ಇದನ್ನು ನೋಡಬೇಕಾಗತ್ತೆ. So x minus y equal to 0 ಅಂತಂದಾಗ ನಾವು ಇನ್ನೊಂದು ಸಮೀಕರಣ ಯಾವುದು ಸ್ಯಾಟಿಸ್ಫೈ ಆಗುತ್ತೆ ಅಂದರೆ 4x ಇದು ಆಲ್ರೆಡಿ ಸ್ಯಾಟಿಸ್ಫೈ ಆಗೋದಿಲ್ಲ ಅಂತ ನಮಗೆ ಗೊತ್ತಾಗಿದೆ. So 4x equal to y minus 6 ಅಂತ ತೆಗೆದುಕೊಳ್ಳೋಣ. ಆವಾಗ ಎಕ್ಸ್ ಈಕ್ವಲ್ ಟು 2 ಅಂತ ಅಪ್ಲೈ ಮಾಡಿ y equals to 14 ಅಂತ ಮಾಡಿ. 4 into 2 is equal to 14 minus 6 ಅಂದಾಗ 8 ಈಕ್ವಲ್ಸ್ ಟು 8 ಅಂದಾಗ ಎಲ್ಲ ಬಲಭಾಗ ಮತ್ತು ಎಡಭಾಗ ಎರಡೂ ಕೂಡ ಸಮನಾಗಿರೋದ್ರಿಂದ 4x minus y, 4x is equal to y minus 6 ಎನ್ನುವಂಥ ಇನ್ನೊಂದು ಸಮೀಕರಣ ಕೂಡ ಈ ಬಿಂದುವಿಗೆ ಸ್ಯಾಟಿಸ್ಫೈ ಆಗುವಂಥದ್ದು. ನಾವು ಇನ್ನೊಂದು ಸಮೀಕರಣವನ್ನು ನೋಡೋದಾದರೆ 5x is equal to y minus 4, 5x is equal to y minus 4, x equal to 2 ಅಂತ ಅಪ್ಲೈ ಮಾಡಿ 5 into 2 is equal to 14 minus 4 ಅಂದಾಗ 5 into 2 10, next 14 minus 4 ಅಂದಾಗ 10. ಇಲ್ಲಿ ಬಲಭಾಗ ಮತ್ತು ಎಡಭಾಗ ಎರಡೂ ಕೂಡ ಇಲ್ಲಿ ಏನಾಗ್ತಾ ಇದೆ, ಸಮನಾಗಿದೆ ಅಂತ ನಾವು ಇಲ್ಲಿ ನೋಡ್ಕೋಬೇಕು. ಸೊ ನಮಗೆ ಈ ಎರಡು ನಿರ್ದೇಶಾಂಕಗಳನ್ನು ಹಾಕಿದಾಗ ಯಾವುದು ಬಲಭಾಗಕ್ಕೆ ಎಡಭಾಗ ಸಮನಾಗಿರುತ್ತೆ ಅಂತಹ ಸಮೀಕರಣಗಳನ್ನು ನಾವು ಏನು ಮಾಡಬೇಕಂದ್ರೆ ಈ ಚೆಕ್ ಮಾಡಿ ನೋಡಿಕೊಂಡು ಕೊಟ್ಟಿರುವಂಥ ನಿರ್ದೇಶಾಂಕಗಳನ್ನು ಬಳಸಿಕೊಂಡು ಸಮೀಕರಣದಲ್ಲಿ ಹಾಕಿ LHS is equal to RHS ಬರುವಾಗೆ ನಾವು ಸಮೀಕರಣ ನೋಡಿದಾದಲ್ಲಿ ಈ ಒಂದು ಬಿಂದುವಿಗೆ ನಾವು ಸರಳ ರೇಖಾತ್ಮಕ ಸಮೀಕರಣವನ್ನು ಎಳೆಯಬಹುದು. ಮತ್ತು ಈ ಒಂದು ಬಿಂದುವಿನಲ್ಲಿ ಇನ್ನೊಂದು ಪ್ರಶ್ನೆ ಏನು ಕೇಳಿದರು, ಈ ಒಂದು ಬಿಂದುವಿನ ಮೂಲಕ ಎಷ್ಟು ಪರಿಹಾರಗಳಿವೆ, ಎಷ್ಟು ಸಮೀಕರಣಗಳಿದೆ ಬರೆಯಂದಿರು. ನಮಗೆ ಸಮೀಕರಣ ಸಿಕ್ಕಿತು. ಈ ಒಂದು ಬಿಂದುವಿನ ಮೂಲಕ ಎಷ್ಟು ಸಮೀಕರಣಗಳನ್ನು, ಎಷ್ಟು ರೇಖೆಗಳನ್ನು ಎಳಿಬಹುದು ಎನ್ನುವುದನ್ನು ನಿಮಗೆ ಅರ್ಥ ಆಯಿತು. ಯಾಕಂದರೆ 2 14 ಎನ್ನುವಂಥದ್ದು ಒಂದೇ ಒಂದು ಬಿಂದು ಆಗಿದೆ, ಒಂದೇ ಒಂದು ನಿರ್ದೇಶಾಂಕ ಆಗಿದೆ. ಈ ಒಂದು ಬಿಂದುವಿನ ಮೂಲಕ ಅನಂತ ರೇಖೆಗಳನ್ನು ನಾವು ರಚನೆ ಮಾಡ್ಬೋದು ಎನ್ನುವಂಥದ್ದು ನಿಮಗೆ ಗೊತ್ತಿದೆ. ಹಾಗಾಗಿ ಅನಂತ ಬಿಂದುಗಳನ್ನು ಎಳೆಯಬಹುದು ಎನ್ನುವಂಥದ್ದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿತ್ತು. ಓಕೆ ಫ್ರೆಂಡ್ಸ್, ಈ ಒಂದು ಎಕ್ಸಸೈಸ್ಗೆ ಸಂಬಂಧಿಸಿದ ಹಾಗೆ ಉಳಿದ ಪ್ರಶ್ನೆಗಳನ್ನು ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.